ಸುಮಾರು ದಿನಗಳೇ ಆಗಿತ್ತು ಮನೆಯಲ್ಲಿ ಸ್ವೀಟ್ ಮಾಡಿ. ಸೊ ಆ್ಯಪಲ್ ಸಹ ಇತ್ತು ಒಂದು ಮೂರರಿಂದ ನಾಲ್ಕು. ಒಂದು ಆ್ಯಪಲ್ನ ಯೂಸ್ ಮಾಡಿ ಇವತ್ತು ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಪಲ್ ಕೇಸರಿ ಬಾತು ಮುಂಚೆ ಯಾರಾದರೂ ಟ್ರೈ ಮಾಡಿದರೆ ಅಥವಾ ಬೇರೆ ಮೆಥಡಲ್ಲಿ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ತುಂಬ ಸುಲಭದ ಮೆಥಡ್ನಲ್ಲಿ ಆ್ಯಪಲ್ ಕೇಸರಿ ಬಾತ್ನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಸಣ್ಣ ಲೋಟದಲ್ಲಿ ರವೆ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಒಂದೇ ಒಂದು ಆ್ಯಪಲ್ ಸಾಕು. ಎರಡು ಆ್ಯಪಲ್ನ ನಾನು ತೊಳೆದಿಟ್ಕೊಂಡಿದ್ದೆ, ಆದರೆ ಅದ್ರ ಕ್ವಾಂಟಿಟಿ ನಾನು ತುರಿದಾದ್ಮೇಲೆ ಒಂದೇ ಸಾಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಆ್ಯಪಲ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಸಿಪ್ಪೆ ಸಮೇತನೇ ಬೇಕಾದರೆ ತುರಿದಿಟ್ಕೊಳ್ಳಿ, ಆದರೆ ಇಲ್ಲಿ ತುರಿತಾ ಇರ್ಬೇಕಾದ್ರೆ ಅದು ಆಟೋಮೆಟಿಕ್ಕಾಗಿ ಹಾಗೇ ಸಿಪ್ಪೆ ಅದ್ರ ಸಪ್ರೇಟ್ ಆಗ್ತಾ ಇತ್ತು ಅದ್ರ ಒಳಗಡೆ ತಿರುಳಿಂದ. ಸೊ ಹಾಗಾಗಿ ನಾನು ಸಿಪ್ಪೆನ ತೆಗ್ದು ತೆಗಿತಾ ಇದ್ದೀನಿ. ಸಿಪ್ಪೆನ ತೆಗಿಲೇಬೇಕು ಅಂತೇನಿಲ್ಲ. ಸೊ ನೋಡಿ, ಇಲ್ಲಿ ಆ್ಯಪಲ್ನ ನಾನು ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಆ್ಯಪಲ್ನ ತುರಿತಿದ್ದ ಹಾಗೇ ಇದನ್ನು ಫ್ರೈ ಮಾಡಬೇಕು ತುಪ್ಪದಲ್ಲಿ, ಇಲ್ಲಾಂದರೆ ಅದು ಬಣ್ಣ ಬದಲಾಗಿ ಕಪ್ಪು ಕಲರ್ಗೆ ಆಗ್ಬಿಡುತ್ತೆ. ಸೊ ನೋಡಿ, ಒಂದು ಎರಡು ಮೂರು ನಿಮಿಷ ಇಟ್ಟಿದ್ದಕ್ಕೇ ಯಾವ ಕಲರಿಗೆ ಬಂದಿದೆ ಅಂತ. ಬಾಣಲೆಗೆ ಸ್ವಲ್ಪ ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಈ ತುರಿದಿಟ್ಕೊಂಡಿರೋವಂಥ ಆ್ಯಪಲ್ ತುರಿ ಏನಿದೆಯಲ್ಲ ಅದನ್ನು ಸುಮಾರು ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಹಾಗೆಯೇ ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಸ್ವಲ್ಪ ಡ್ರೈ ಆಗಿ ಸ್ವಲ್ಪ ಅದು ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಕಲರ್ ಸಹ ಚೇಂಜ್ ಆಗಿದೆ, ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿದೆ. ಇವಾಗ ಸಪ್ರೇಟಾಗಿ ಒಂದು ಪ್ಲೇಟಿಗೆ ಈ ಆ್ಯಪಲ್ ತುರಿನ ತೆಗೆದಿಟ್ಕೊಂಡು ಅದೇ ಬಾಂಡಿಗೆ ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ನಾನು ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಕೇಸರಿ ಬಾತ್ ಅಂದ ತಕ್ಷಣ ನನಗೆ ಪರ್ಸ್ನಲಿ ಅದರಲ್ಲಿ ದ್ರಾಕ್ಷಿ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗೋಡಂಬಿಗಿಂತ ಸ್ವಲ್ಪ ದ್ರಾಕ್ಷಿನ ನಾನು ಮುಂದೆನೇ ಹಾಕ್ತೀನಿ. ಈ ಫ್ರೈ ಮಾಡಿಟ್ಕೊಂಡಿದ್ದಂಥ ಗೋಡಂಬಿ ದ್ರಾಕ್ಷಿನ ತೆಗೆದಿಟ್ಕೊಂಡು ಇವಾಗ ರವೆ ಹುರಿಬೇಕು. ರವೆಗೆ ಸ್ವಲ್ಪ ಜಾಸ್ತಿನೇ ತುಪ್ಪ ಬೇಕು. ಮತ್ತೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಇಲ್ಲಿ ನಾನು ಈ ಲೋಟದಲ್ಲಿ ಒಂದು ಲೋಟ ಆಗೋ ಅಳತೆನಲ್ಲಿ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಅಂದರೆ ಸಣ್ಣ ರವೆ. ಸಣ್ಣ ರವೆ ಬದಲು ನೀವು ಮೀಡಿಯಮ್ ರವೆನಾದರೂ ಸೇರಿಸ್ಕೋಬೋದು ಅಥವಾ ಚಿರೋಟಿ ರವೆನಾದರೂ ಸೇರಿಸ್ಕೋಬೋದು. ಎರಡರಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ರವೆ ಹಾಕಿದ್ಮೇಲಂತೂ ಮೀಡಿಯಮ್ ಫ್ಲೇಮ್ ಕೂಡ ಮಾಡಬಾರ್ದು, ತುಂಬಾ ಲೋ ಫ್ಲೇಮ್ನಲ್ಲಿ ಇಡಿಯೋದು. ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಕೇಸರಿ ಬಾತಿಗೆ ಯಾವ ಲೋಟದಲ್ಲಿ ರವೆ ತೊಗೊಂಡಿರ್ತೀವಿ ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟ ಹಾಲು, ಎರಡು ಲೋಟ ನೀರನ್ನು ಹಾಕಿ ಅದನ್ನು ಸಹ ಬಿಸಿಗೆ ಇಡಬೇಕು. ಅದು ಬಿಸಿ ಆಗೋಷ್ಟರಲ್ಲಿ ಮಧ್ಯ ಮಧ್ಯ ಮ ರವೆನೂ ಸಹ ಹುರಿತಾ ಇರಬೇಕು ಚೆನ್ನಾಗಿ, ಕೈ ಆಡಿಸ್ತಾನೆ ಇರಬೇಕು. ಇಲ್ಲ ಅಂದರೆ ಅದು ಕೈ ಬಿಟ್ಬಿಡ್ತು ಅಂದರೆ ಒಂದು ಸಲ ಅದು ಕಲರ್ ಚೇಂಜ್ ಆಯಿತು, ಕಪ್ಪಾಯ್ತಾ ಬಂತು ತಳದಲ್ಲಿ ಅಂದರೆ ಚೆನ್ನಾಗಿರಲ್ಲ.
ಇವಾಗ ನೋಡಿ, ಹಾಲು ಮತ್ತು ನೀರೆಲ್ಲ ಮಿಕ್ಸ್ಚರ್ ಏನಿಟ್ಟಿದ್ನಲ್ಲ ಅದನ್ನು ಸಹ ಉಕ್ಕು ಬಂದಿದೆ. ಇವಾಗ ಇಲ್ಲಿ ಒಂದು ಹದಿನೈದು ನಿಮಿಷ ಕಾಲ್ಗಳ ಕಾಲ ಚೆನ್ನಾಗಿ ನಾನು ರವೆನೂ ಸಹ ಹುರ್ಕೊಂಡಿದ್ದೀನಿ. ಈ ಬಿಸಿಯಾಗಿರೋಂಥ ರವೆ ಮಿಶ್ರಣಕ್ಕೆ ಬಿಸಿ ಬಿಸಿ ಆಗಿರೋಂಥ ಹಾಲು ಮತ್ತು ನೀರಿನ ಮಿಶ್ರಣನ ಸೇರಿಸ್ತಾ ಬರಬೇಕು ಸ್ವಲ್ಪ ಸ್ವಲ್ಪನೇ. ಒಟ್ಟಿಗೆ ಹಾಕ್ಬಿಡ್ತು ಅಂದರೆ ಪಟ ಪಟ ಅಂತ ಹಾರಿಬಿಡುತ್ತೆ, ಎರಡು ಬಿಸಿ ಇರೋ ಕಾರಣ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟುಗಳಾದ್ರೂ ಏನೂ ಪರವಾಗಿಲ್ಲ, ನೆಕ್ಸ್ಟ್ ನಾವು ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಅದು ಗಂಟು ಅದಾಗಿದ್ದದೇ ಒಡೆಯುತ್ತೆ. ತುಪ್ಪ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಗಂಟೆಲ್ಲ ಏನು ಜಾಸ್ತಿ ಆಗಲ್ಲ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಅದು ರವೆ ಬೇಯೋವರೆಗೂ ಲಿಡ್ನ ಕ್ಲೋಸ್ ಮಾಡಿ ಇಡಬೇಕು. ನಾನಿಲ್ಲಿ ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ, ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಮಾಡಿಲ್ಲ. ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ನೋಡಿ, ರವೆಗೆ ನಾವು ಏನು ಹಾಲು ಮತ್ತು ನೀರಿನ ಮಿಶ್ರಣ ಹಾಕಿದ್ವಲ್ಲ ಅದೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡಿಕೊಂಡು ತಳ ಬಿಟ್ಟಿದೆ. ಇವಾಗ ರವೆನೂ ಸಹ ಚೆನ್ನಾಗಿ ಬೆಂದಿದೆ ಅಂಥೇಳಿ ಅರ್ಥ. ಈ ರೀತಿ ತಳ ಹತ್ತುತ್ತಾ ಇಲ್ಲ, ತಳ ಬಿಟ್ಟಿದೆ ನೀಟಾಗಿ. ಇವಾಗ ಇದಕ್ಕೆ ಸಕ್ಕರೆ, ಒಂದು ಲೋಟ ರವೆಗೆ ಒಂದು ಲೋಟ ಸಕ್ಕರೆ ಸಮ ಸಮ ಅಳತೆನಲ್ಲೇ ಹಾಕಬೇಕು. ಇದ್ರ ಜೊತೆಗೇನೆ ತುರಿದು ಹಾಗೆಯೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ಆ್ಯಪಲ್ ತುರಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಆ್ಯಪಲ್ ಬದಲಾಗಿ ನೀವು ಯಾವ ಹಣ್ಣನ್ನು ಬೇಕಾದ್ರೂ ಹಾಕ್ಕೋಬೋದು, ಸೇಮ್ ಇದೇ ಮೆಥಡು. ಇವಾಗಂತೂ ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆಗಿದೆ, ಆದರೆ ಇನ್ನೂ ಮ್ಯಾಂಗೋ ಫ್ರೂಟ್ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಅದನ್ನು ಸಹ ನೀವು ಇದೇ ರೀತಿ ಮಾಡ್ಬೋದು. ಮ್ಯಾಂಗೋನ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಸ್ವಲ್ಪ ತುಪ್ಪದಲ್ಲಿ ಹುರಿದು ಸಕ್ಕರೆ ಹಾಕಬೇಕಾದ್ರೆ ಆ ತುಪ್ಪದಲ್ಲಿ ಹುರಿದಿರೋಂಥ ಮ್ಯಾಂಗೋ ಪೀಸಸ್ನ ಸಹ ಹಾಕ್ಬೋದು. ಪೈನಾಪಲ್ಲು ಸಹ ಇದೇ ಮೆಥಡು. ಪೈನಾಪಲ್ ಕೇಸರಿ ಬಾತ್ ಅಂತೂ ತುಂಬಾ ಫೇಮಸ್, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಆ್ಯಪಲ್ದೇನೆ ಅದರ ನ್ಯಾಚುರಲ್ ಕಲರ್ ಇರಲಿ ಅಂತ ನಾನು ಎಕ್ಸ್ಟ್ರಾ ಕಲರ್ನ ಸೇರಿಸಿಲ್ಲ. ನೀವು ಬೇಕಾದರೆ ಅದು ಹಳದಿ ಬಣ್ಣ ಹಾಕ್ಕೋಬೋದು. ಆ್ಯಪಲ್ ತುರಿ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಹುರಿದಿದ್ದಂಥ ಗೋಡಂಬಿ ದ್ರಾಕ್ಷಿನೂ ಸಹ ಹಾಕಿ ನಾನು ಮತ್ತೆ ಒಂದು ಎರಡು ಮೂರು ನಿಮಿಷ ಹಾಗೇ ಬಿಡ್ತಾಯಿದ್ದೀನಿ. ಸಕ್ಕರೆ ಎಲ್ಲ ಕರಗಿ ಅದನ್ನು ಸಹ ನೀಟಾಗಿ ಅಬ್ಸಾರ್ಬ್ ಮಾಡ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಆಗ್ತಿದ್ದ ಹಾಗೆಯೇ ಮೇಲ್ಗಡೆ ಒಂದು ಎರಡರಿಂದ ಮೂರು ಚಮಚ ತುಪ್ಪ ಹಾಕೋತಾ ಇದ್ದೀನಿ. ಮತ್ತು ಕೇಸರಿ ಬಾತ್ಗೆ ತುಪ್ಪ ಹಾಕಿದಷ್ಟು ಚೆನ್ನಾಗಿರುತ್ತೆ. ಇಷ್ಟು ಕೇಸರಿ ಬಾತ್ಗೆ ನಾನು ಟೋಟಲಾಗಿ ಒಂಬತ್ತು ಚಮಚ ಆಗೋಷ್ಟು ತುಪ್ಪನ ಹಾಕಿದ್ದೀನಿ. ಅಂದರೆ ಒಂದು ಕಾಲು ಕಪ್ ಆಗೋಷ್ಟಾದ್ರೂ ತುಪ್ಪ ಬೇಕಾಗುತ್ತೆ ಇದಕ್ಕೆ. ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ತಳನೂ ಸಹ ಎಲ್ಲೂ ಹಿಡಿತಿಲ್ಲ ನೀಟಾಗಿ. ಹೀಗೆ ಒಂದು ಸಲ ಮಿಕ್ಸ್ ಮಾಡಿದ್ರೆ ಪೂರ್ತಿ ಕೇಸರಿ ಬಾತು ಒಂದು ಗೂಡಿ ಬರ್ತಾ ಇದೆ. ಈ ರೀತಿ ಇರಬೇಕು ಕೇಸರಿ ಬಾತು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟ್ ಟೆಕ್ಸ್ಚರ್ ಇದೆ ಅಂತ. ಸ್ವಲ್ಪ ಫ್ಲೇವರ್ಗೆ ಫ್ರೆಶ್ ಆಗಿ ನಾನು ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿ ಪುಡಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಆ್ಯಪಲ್ದೇ ಫ್ಲೇವರ್ ಬೇಕು, ಏಲಕ್ಕಿದು ಬೇಡ ಅನ್ನೋದಾದರೆ ನೀವು ಆ್ಯಪಲ್ ತುರಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಏಲಕ್ಕಿನ ಸ್ಕಿಪ್ ಮಾಡ್ಕೋಬೋದು.
ಇವಾಗ ಮತ್ತೆ ಲಿಡ್ನ ಕ್ಲೋಸ್, ಸ್ಟವ್ನ ಆಫ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಒಂದು ಐದು ನಿಮಿಷ ಬಿಡಬೇಕು ಅದು ಸರ್ವ್ ಮಾಡೋದಕ್ಕಿಂತ ಮುಂಚೆ. ರವೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಆವಾಗ ಸಖತ್ತಾಗುತ್ತೆ. ನೋಡಿ ಇಲ್ಲಿ ಸೌಟಿಂದ ಹೀಗೆ ತೆಗೆದು ಸರ್ವ್ ಮಾಡಿದ್ರೆ ಈ ಸೌಟ್ಗೂ ಸಹ ಒಂದು ಸ್ವಲ್ಪನೂ ಅಂಟ್ಕೋಬಾರ್ದು. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಪರ್ಫೆಕ್ಟಾಗಿ ರವೆ ಎಲ್ಲ ಅರಳಿದೆ ಚೆನ್ನಾಗಿ, ಸಖತ್ತಾಗಿದೆ ಟೇಸ್ಟ್ ಅಂತ ಹೇಳಿ ಅರ್ಥ. ಬಾಯಿಗೆ ಇಟ್ಟರೆ ನಾಲ್ಗೆಗೂ ಸಹ ಸಿಗೋದಿಲ್ಲ, ಹಾಗೆ ಒಳಗಡೆ ಹೋಗ್ಬಿಡುತ್ತೆ ಗಂಟ್ಲೊಳಗಡೆ, ಅಷ್ಟೂ ಚೆನ್ನಾಗಿರುತ್ತೆ ಮಾತ್ರ. ಆ್ಯಪಲ್ ಕೇಸರಿ ಬಾತು ತುಂಬಾ ಸುಲಭ. ಮನೆಯಲ್ಲಿ ಒಂದು ಆ್ಯಪಲ್ ಇದ್ರೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.